ಹಾಯ್ ಫ್ರೆಂಡ್ಸ್, Masth Magaa Dot Comಗೆ ಸ್ವಾಗತ. ನಾನು Amar Prasad. ಅಮೆರಿಕವನ್ನು ಬಿಟ್ಟು ಬಿಡದೆ ಕಾಡಿದ ಒಂದು ಸೂಪರ್ ಪವರ್ ಅಂದರೆ ಅದು ಸೋವಿಯತ್ ಒಕ್ಕೂಟ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ರಾತ್ರಿಯಾಗಿ ಬೆಳಗಾಗೋದ್ರೊಳಗೆ ಸೋವಿಯತ್ ಒಕ್ಕೂಟ ಹದಿನೈದು ತುಂಡಾಗಿತ್ತು. ಹದಿನೈದು ರಾಷ್ಟ್ರಗಳಲ್ಲಿ ಛಿದ್ರ ಆಗಿತ್ತು. ಒಂದು ಕಾಲದ ಸೂಪರ್ ಪವರ್ ಅಮೆರಿಕದ ಚಾಲೆಂಜರ್, ದೊಡ್ಡ ವಿಶಾಲವಾದ ಒಕ್ಕೂಟ. ಹಾಗಿದ್ರೆ ಸೋವಿಯತ್ ಒಕ್ಕೂಟ ಹುಟ್ಟಿದ್ದು ಹೇಗೆ? ಪ್ರಜಾಪ್ರಭುತ್ವಕ್ಕಾಗಿ ಹುಟ್ಟಿದ ಈ ಕೂಟ ನಂತರ ಕಮ್ಯುನಿಸ್ಟ್ ಸರ್ವಾಧಿಕಾರಕ್ಕೆ ಒಳಗಾಗಿದ್ದು ಹೇಗೆ? ಒಟ್ಟಿಗೆ ಎರಡನೇ ಮಹಾಯುದ್ಧ ಮಾಡಿದ್ದ ಅಮೆರಿಕ ಸೋವಿಯತ್ ಒಕ್ಕೂಟ ಶತ್ರುಗಳಾಗಿದ್ದು ಹೇಗೆ? Cold War ರೇಸ್ ಎಷ್ಟು ರೋಚಕವಾಗಿತ್ತು? ಅಮೆರಿಕವನ್ನೇ ಮೀರಿಸಿದ ಸೂಪರ್ ಪವರ್ ಪತನಗೊಂಡಿದ್ದು ಹೇಗೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಈ ರೋಚಕ ವಿಚಾರ ಬಹಳ ಚರ್ಚೆಯಾಗೋದಿಲ್ಲ, ತುಂಬ ಜನ ಬಿಟ್ಟು ಬಿಟ್ಟಿದ್ದಾರೆ, ಇದನ್ನು ಮರೆತು ಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ಒಂದ್ಸಲ ರೀಕಾಲ್ ಮಾಡ್ಕೊಳ್ಳೋಣ, ಕ್ಲಾರಿಟಿ ಪಡ್ಕೊಳ್ಳೋಣ ಅಂತ ಈ ವರದಿ ನಿಮ್ಮ ಮುಂದೆ ಬರ್ತಾ ಇದೆ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಸೋವಿಯತ್ ಒಕ್ಕೂಟ ಹುಟ್ಟಿದ್ದು ಹೇಗೆ? ಒಂದನೇ ಮಹಾಯುದ್ಧ ವೇಳೆ ರಷ್ಯಾದಲ್ಲಿ ಝಾರ್ ನಿಕೋಲಸ್ನ ರಾಜಪ್ರಭುತ್ವ ಇತ್ತು. ನಿರಂಕುಶ ಆಡಳಿತದಿಂದ ಜನ ಹೈರಾಣಾಗಿ ಹೋಗಿದ್ರು, ತಿನ್ನೋಕು ಇಲ್ಲದ ಸ್ಥಿತಿಗೆ ತಲುಪಿದ್ರು ಜನ. ಇಂಥ ಟೈಮ್ನಲ್ಲಿ ರಷ್ಯಾ ಮೊದಲ ಮಹಾಯುದ್ಧಕ್ಕೆ ಎಂಟ್ರಿ ಕೊಡ್ತು. ಇದರಿಂದ ರಾಜಪ್ರಭುತ್ವದ ವಿರುದ್ಧ ಅಸಮಾಧಾನ ಹೆಚ್ಚಿ ಜನ ದಂಗೆ ಎದ್ರು. ಅದೇ ರಷ್ಯಾದ ಫೆಬ್ರವರಿ ಕ್ರಾಂತಿ. ಇಲ್ಲಿ ರಾಜಪ್ರಭುತ್ವವನ್ನು ಕಿತ್ತೊಗೆದು ಹೊಸ ಸರ್ಕಾರ ಸ್ಥಾಪನೆಯಾಯಿತು. ಆದರೆ ಆ ಸರ್ಕಾರವು ಯುದ್ಧದಿಂದ ಹಿಂದೆ ಸರಿಯಲಿಲ್ಲ. ಇದರಿಂದ ಮತ್ತೆ ಅಕ್ಟೋಬರ್ನಲ್ಲಿ ಬೋಲ್ಶೆವಿಕ್ ಪಾರ್ಟಿಯವರು ವ್ಲಾಡಿಮಿರ್ ಲೆನಿನ್ ನೇತೃತ್ವದಲ್ಲಿ ಕ್ರಾಂತಿ ಮಾಡಿದ್ರು. ಇದನ್ನ ಗ್ರೇಟ್ ಅಕ್ಟೋಬರ್ ಸೋಷಿಯಲಿಸ್ಟ್ ರೆವಲ್ಯೂಷನ್ ಅಥವಾ ಬಾಲ್ಶೆವಿಕ್ ರೆವಲ್ಯೂಷನ್ ಅಂತ ಕರೆಯಲಾಗುತ್ತೆ. ಇತಿಹಾಸದಲ್ಲೇ ಅತಿದೊಡ್ಡ ಯಶಸ್ವಿ ಮಾರ್ಕ್ಸಿಸ್ಟ್ ದಂಗೆ ಇದಾಗಿತ್ತು. ಸರ್ಕಾರವನ್ನ ಕಿತ್ತೆಸೆದು ಅಧಿಕಾರವನ್ನ ಕಂಟ್ರೋಲಿಗೆ ತಗೊಂಡ್ರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಲೆನಿನ್ ನೇತೃತ್ವದಲ್ಲಿ ಹೊಸ ಸರ್ಕಾರ ಸ್ಥಾಪನೆಯಾಯಿತು. ಲೆನಿನ್ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಹಾಯುದ್ಧದಿಂದ ಹಿಂದೆ ಸರಿದು ದೇಶದಲ್ಲಿ ನಡೀತಾ ಇದ್ದ ನಾಗರಿಕ ಯುದ್ಧಗಳನ್ನ ಯಶಸ್ವಿಯಾಗಿ ಎಂಡ್ ಮಾಡಿದ್ರು. ಲೆನಿನ್ ಲೀಡರ್ಶಿಪ್ಗೆ ಇಡೀ ಜಗತ್ತು ಅವಾಗ ಮನಸೋಲ್ತು. ಅದನ್ನೇ ಅಸ್ತ್ರ ಮಾಡಿಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ Union of Soviet Socialist Republic ಸ್ಥಾಪನೆ ಮಾಡಲಾಯಿತು. ಇದು ಸುಮಾರು ಹದಿನೈದು ರಾಷ್ಟ್ರಗಳನ್ನು ಒಳಗೊಂಡ ಒಕ್ಕೂಟ ಆಗಿತ್ತು. ಇದರಲ್ಲಿ Armenia, Azerbaijan, Belarus, Estonia, Georgia, Kazakhstan, Kyrgyzstan, Latvia, Lithuania, Moldova, Tajikistan, Turkmenistan, Uzbekistan ಮತ್ತು ರಷ್ಯಾ ಇದ್ವು. ರಷ್ಯಾ ಇದರ ಸೆಂಟರ್ ಆಫ್ ಗ್ರಾವಿಟಿ ಆಗಿತ್ತು. ಒಕ್ಕೂಟ ಸ್ಥಾಪಿಸಿದ ಲೆನಿನ್ ಇದರ ಮೊದಲ ಅಧ್ಯಕ್ಷರಾದರು. ಸ್ಟಾಲಿನ್ ಬಂದ ಬಳಿಕ ಎಲ್ಲವೂ ಚೇಂಜ್. ವ್ಲಾಡಿಮಿರ್ ಲೆನಿನ್ ಸೋವಿಯತ್ ಒಕ್ಕೂಟಕ್ಕೆ ಪ್ರಜಾಪ್ರಭುತ್ವದ ಫೌಂಡೇಶನ್ ಹಾಕಿದ್ರು. ಇಡೀ ಒಕ್ಕೂಟದ ಎಲ್ಲ ರಾಷ್ಟ್ರಗಳು ಮತ್ತು ಅದರ ಜನರನ್ನ ಒಂದುಗೂಡಿಸಬೇಕು ಅನ್ನೋ ಕನಸನ್ನ ಹೊಂದಿದ್ರು. ಆದರೆ ಒಕ್ಕೂಟ ರಚನೆಯಾದ ಎರಡೇ ವರ್ಷಗಳಲ್ಲಿ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಲೆನಿನ್ ಪ್ರಾಣ ಬಿಟ್ರು. ನಂತರ ಪಟ್ಟಕ್ಕೇರಿದ Joseph Stalin ಪ್ರಜಾಪ್ರಭುತ್ವಕ್ಕೆ ಚಟ್ಟ ಕಟ್ಟಿ ಸರ್ವಾಧಿಕಾರಿಯಾಗಿ ಆರ್ಭಟಿಸೋಕೆ ಶುರು ಮಾಡಿದ. ಸೋವಿಯತ್ ಒಕ್ಕೂಟದಲ್ಲಿ ಸಿಂಗಲ್ ಪಾರ್ಟಿ ಸಿಸ್ಟಮ್ ತಗೊಂಬಂದ. ದೊಡ್ಡ ಕ್ರೂರ ಸರ್ವಾಧಿಕಾರಿ ಮನುಷ್ಯ.
ಕಮ್ಯುನಿಸ್ಟ್ ಅಧಿಕಾರ ಕಾಯಂಗೊಳಿಸ್ಬಿಟ್ಟ. ಕೃಷಿ ಮತ್ತು ಕೈಗಾರಿಕಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಕ್ರಾಂತಿಗೂ ಕೂಡ ಕಾರಣ ಆದ. ಯಾಕಂದರೆ ಡಿಕ್ಟೇಟರ್ಶಿಪ್ ಇತ್ತು, ಜನರಿಂದ ಭೂಮಿಯನ್ನು ಕಿತ್ಕೊಳ್ಳಾಯಿತು, ಎಲ್ಲವೂ ಸರ್ಕಾರದ ವಶಕ್ಕೆ ಹೋಯಿತು. ಇದರಿಂದ ಸೋವಿಯತ್ ಒಕ್ಕೂಟ ಆರ್ಥಿಕವಾಗಿ ಬಲಿಷ್ಠ ಸರ್ಕಾರ ಆಯಿತು. ಆದರೆ ಏನಾಯಿತು, ಜನ ಬಡವಾಗ್ಬಿಟ್ರು, ಸರ್ಕಾರ ಸ್ಟ್ರಾಂಗ್ ಆಯಿತು, ಜನ ಒದ್ದಾಡ್ಬಿಟ್ರು. ಸ್ಟಾಲಿನ್ನ ಕೆಲವೊಂದು ನೀತಿಗಳಿಂದ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭೀಕರ ಬರಗಾಲ ಬಂದು ಲಕ್ಷಾಂತರ ಜನರ ಜೀವ ಹೋಯಿತು. ಸೊಳ್ಳೆ ಜಿರಳೆಗಳಂತೆ ಜನ ಜೀವ ಕಳ್ಕೊಳ್ತಾ ಇದ್ರು. ಅದರಲ್ಲೂ ಹಲವು ಭಾಗಗಳಲ್ಲಿ ಸ್ಟಾಲಿನ್ ಬೇಕು ಅಂತಲೇ ಕೃತಕ ಬರಗಾಲ ಸೃಷ್ಟಿಸಿ ಜನರನ್ನ ಸಾಮೂಹಿಕವಾಗಿ ಪ್ರಾಣ ಕಳ್ಕೊಳ್ಳೋ ರೀತಿ ಮಾಡಿಬಿಟ್ಟ. ಒಕ್ಕೂಟದ ಬೇರೆ ದೇಶಗಳ ಜನಸಂಖ್ಯೆ ಕಮ್ಮಿ ಮಾಡಿ ಅಲ್ಲಿಗೆ ರಷ್ಯನ್ನರು ಹೋಗಿ ನೆಲೆಸುವಂತೆ ಮಾಡೋದು ಸ್ಟಾಲಿನ್ ಪ್ಲಾನ್ ಆಗಿತ್ತು. ನಿಮ್ ಗಮನಕ್ಕಿರಲಿ, ಇದು ಒಕ್ಕೂಟ ರಾಜ್ಯಗಳ ಒಕ್ಕೂಟ ಆಗಿರಲಿಲ್ಲ. ಭಾರತ ಒಂದು ರಾಜ್ಯಗಳ ಒಕ್ಕೂಟ, ಯೂನಿಯನ್ ಆಫ್ ಇಂಡಿಯಾ ಅಂದ್ರೆ. America United States of America ಒಳಗಿದ್ದು ರಾಜ್ಯಗಳು, ಆದರೆ ಸೋವಿಯತ್ ಇದ್ದಿದ್ದು ದೇಶಗಳ ಒಕ್ಕೂಟ. ಬೇರೆ ಬೇರೆ ರಾಷ್ಟ್ರಗಳಿದ್ವು, ಸಹಕಾರಕ್ಕೆ ಅಂತ ಹತ್ರ ಬಂದಿದ್ರು, ಬೇರೆ ಬೇರೆ ಧರ್ಮ ಹಾಗೂ ಬುಡಕಟ್ಟು ಭಾಷೆಯ ಎತ್ನಿಸಿಟಿಯ ಜನ ಇದ್ರು, ವೈವಿಧ್ಯತೆ ಇತ್ತು. ಆದರೆ ಸ್ಟಾಲಿನ್ ಮಾಡೋಕೆ ಹೊರಟಿದ್ದು ಏನು ಗೊತ್ತಾ? ಎಲ್ಲ ಕಡೆ ರಷ್ಯನ್ನರನ್ನೇ ಹರಡಿಬಿಡೋಣ ಅನ್ನೋ ಒಂದು ಕುತಂತ್ರವನ್ನ, ಗುಲಾಗ್ ಅನ್ನೋ ಕ್ಯಾಂಪ್ಗಳನ್ನು ಶುರು ಮಾಡ್ದ. ಇಲ್ಲಿ ಜನರನ್ನ ಬಲವಂತವಾಗಿ ಕೂಡು ಹಾಕೊಂಡು ಕೆಲಸ ಮಾಡಿಸ್ತಾ ಇದ್ದ ಸ್ಟಾಲಿನ್. ಇಡೀ ಸೋವಿಯತ್ ಒಕ್ಕೂಟದಲ್ಲಿ ಸುಮಾರು ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಜನರನ್ನ ಈ ರೀತಿ ಕೂಡಿಟ್ಟು ಹಿಂಸೆ ಕೊಡಲಾಯಿತು. ಎಷ್ಟು? ಒಂದು ಪಾಯಿಂಟ್ ಎಂಟು ಕೋಟಿ ಜನರನ್ನ ಸ್ನೇಹಿತರೆ, ಹತ್ತತ್ರ ಎರಡು ಕೋಟಿ ಜನರನ್ನ ಆಗಿನ ಕಾಲದಲ್ಲೇ ಕೂಡು ಹಾಕಿ ಹಿಂಸೆ ಕೊಟ್ಟು ಕೆಲಸ ಮಾಡಲಾಯಿತು, ಪ್ರಾಣಿಗಳ ಥರ ಟ್ರೀಟ್ ಮಾಡಲಾಯಿತು. ಸ್ಟಾಲಿನ್ನ ಆಡಳಿತದಲ್ಲಿ ಜನರ ಜೀವನ ನರಕದಂತೆ ಆಗೋಯಿತು. ಸ್ಟಾಲಿನ್ ಹೆಸರು ಕೇಳಿದ್ರೆ ಜನ ಹೆದರಿ ಹೋಗ್ತಾ ಇದ್ರು. ಅಂತ ಕ್ರೂರಿ ಆಡಳಿತಗಾರ ಸ್ಟಾಲಿನ್. ಈ ದೂರ್ತನ ಹೆಸರನ್ನೇ ಕರುಣಾನಿಧಿ ತನ್ನ ಮಗನಿಗಿಟ್ಟಿರೋದು. ಫ್ಯಾನ್, ಸ್ಟಾಲಿನ್ನ ಫ್ಯಾನ್ ಕರುಣಾನಿಧಿ, ಮಗನಿಗೆ ಅದೇ ಹೆಸರಿಟ್ಟಿರೋದು. ಮಹಾಯುದ್ಧದ ಬಳಿಕ Cold War. ಎರಡನೇ ಮಹಾಯುದ್ಧದಲ್ಲಿ ರಷ್ಯಾ ಪ್ರಮುಖ ಪಾತ್ರ ವಹಿಸಿತ್ತು. ವಿಶೇಷ ಅಂದರೆ ಸೋವಿಯತ್ ಒಕ್ಕೂಟ ಈ ಯುದ್ಧದಲ್ಲಿ America, United Kingdom, France, China ಜೊತೆ ಸೇರಿಕೊಂಡು ಯುದ್ಧ ಮಾಡಿದರು. ಆದರೆ ಯುದ್ಧ ಆದಮೇಲೆ ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟದ ನಡುವೆ ಶೀತಲ ಯುದ್ಧ ಶುರುವಾಯಿತು. ಅದಕ್ಕೆ ಕಾರಣ ಎರಡು ರಾಷ್ಟ್ರಗಳ ನಡುವಿರೋ ಈಗೋ. ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಅಮೆರಿಕ ಅಣ್ವಸ್ತ್ರ ಹಾಕಿದ ಬೆನ್ನಲ್ಲೇ ವಿಶ್ವಯುದ್ಧ ಎಂಡಾಯಿತು. ಜಪಾನ್ ಸರೆಂಡರ್ ಆಯಿತು. ಜೊತೆಗೆ ನ್ಯೂಕ್ಲಿಯರ್ ಅಸ್ತ್ರ ಆಗ ಜಗತ್ತಿಗೆ ಹೊಸದಾಗಿತ್ತು. ಹೀಗಾಗಿ ಅಮೆರಿಕಗೆ ವಿಶ್ವದ ಎಲ್ಲ ರಾಷ್ಟ್ರಗಳು ಹೆದರೋಕೆ ಶುರು ಮಾಡಿದ್ರು. ದೆವ್ವ ನೋಡ್ದಂಗೆ ಹೆದರ್ತಾ ಇದ್ರು ಅಮೆರಿಕ ಅಂದರೆ. ದೊಡ್ಡ ಸೂಪರ್ ಪವರ್ ಆಗಿ ಅಮೆರಿಕ ಹೊರಹೊಮ್ತು. ಇದು ಸರ್ವಾಧಿಕಾರಿ ಸ್ಟಾಲಿನ್ ಆಡಳಿತದಲ್ಲಿದ್ದ ಸೋವಿಯತ್ ಒಕ್ಕೂಟಕ್ಕೆ ಇಷ್ಟ ಆಗಲಿಲ್ಲ. ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ರಷ್ಯಾ ಆದರೂ ಕೂಡ ಯುದ್ಧದ ಎಲ್ಲ ಕ್ರೆಡಿಟ್ ಅಮೆರಿಕ ತಗೊಂಡಿತ್ತು. ಹೀಗಾಗಿ ಯುದ್ಧದ ನಂತರ ಅಮೆರಿಕ ಮತ್ತು ಸೋವಿಯತ್ ಒಕ್ಕೂಟದ ನಡುವೆ ಸೈಲೆಂಟ್ ಆಗಿ Cold War ಶುರುವಾಯಿತು. ನೇರವಾಗಿ ಯುದ್ಧ ಮಾಡಲಿಲ್ಲ ಯಾಕೆ? ನಾಲ್ಕೈದು ದಶಕಗಳ ಕಾಲ ನಡೆದ ಈ ಈಗೋ ವಾರ್ನಲ್ಲಿ Cold War ನಲ್ಲಿ ಎರಡು ದೇಶಗಳು ನೇರವಾಗಿ ಯಾಕೆ ಯುದ್ಧ ಮಾಡಲಿಲ್ಲ ಅನ್ನೋ ಪ್ರಶ್ನೆ ತುಂಬ ಜನ ಕಾಣಬಹುದು. ಅದಕ್ಕೆ ಹಲವು ಕಾರಣಗಳಿದ್ವು. ಎರಡನೇ ಮಹಾಯುದ್ಧದಿಂದ ಎರಡು ರಾಷ್ಟ್ರಗಳು ಪವರ್ಫುಲ್ ರಾಷ್ಟ್ರಗಳಾಗಿ, ಕೂಟಗಳಾಗಿ ಗುರುತಿಸ್ಕೊಂಡಿದ್ರು ಕೂಡ ತುಂಬ ಲಾಸ್ ಕೂಡ ಆಗಿತ್ತು. ಎರಡೆರಡು ಮಹಾಯುದ್ಧ ಮಾಡಿ, ಅದು ಅಲ್ಲದೆ ಯುದ್ಧದಲ್ಲಿ ನ್ಯೂಕ್ಲಿಯರ್ ಅಸ್ತ್ರದ ಅಪಾಯದ ಬಗ್ಗೆ ಅರಿವಾಗಿತ್ತು. ಯುದ್ಧ ಮುಗಿದ ಬಳಿಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ರಷ್ಯಾ ಕೂಡ ಅಣ್ವಸ್ತ್ರ ಮಾಡಿಕೊಳ್ತು. ಎರಡು ರಾಷ್ಟ್ರಗಳ ಬಳಿ ನ್ಯೂಕ್ಲಿಯರ್ ಅಸ್ತ್ರ ಇದ್ದಿದ್ರಿಂದ ನೇರ ಯುದ್ಧಕ್ಕೆ ಇಳಿಯೋ ಧೈರ್ಯ ಮಾಡಲಿಲ್ಲ. ಆದರೆ ಎರಡು ರಾಷ್ಟ್ರಗಳು ಇಡೀ ಪ್ರಪಂಚವನ್ನ ಮೈದಾನ ಮಾಡಿಕೊಂಡು ಈ Cold War ಆಟ ಆಡಿದ್ವು. ಇದರಿಂದ ಪ್ರಪಂಚದ ಹಲವು ರಾಷ್ಟ್ರಗಳನ್ನ ಯುದ್ಧ ಭೂಮಿ ಮಾಡಿದ್ರು. ಇವರು ಇವ್ರ ಮನೆ ಒಳಗಡೆ ಮಾತ್ರ ಕ್ಲೀನ್ ಇಟ್ಕೊಂಡು ಅಕ್ಕಪಕ್ಕದ ಮನೆಗಳನ್ನೆಲ್ಲ ಹಾಳು ಮಾಡಿದ್ರು ಇವರು. ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ವಿಯೆಟ್ನಾಂ, ಅಫ್ಘಾನಿಸ್ತಾನ, ಅದಾದ್ಮೇಲೆ ನಿಮಗೆ ಕ್ಯೂಬಾ, ಈ ಲೆಕ್ಕನೇ ಇಲ್ಲ. ಈ ರೀತಿ ಹಲವಾರು ಕಡೆ ಈ ರೀತಿ ಮಾಡಿದ್ರು ಇವರು. ಇರಲಿ, ಇದ್ರ ಬಗ್ಗೆ ನಾವು ಸಪ್ರೇಟ್ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ವಿಡಿಯೋ ನೀವು ಚೆಕ್ ಮಾಡ್ಬೋದು. ಅದು ಬೇರೆದೇ ವಿಚಾರ. ನಾವು ಈ ಟಾಪಿಕಲ್ಲಿ ಮುಂದುವರಿಯೋಣ. ಈಗ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಸ್ಟಾಲಿನ್ ಸಾಯೋವರೆಗೂ ಅಧ್ಯಕ್ಷನಾಗಿ ಮುಂದುವರೆದ. ಇದಾದಮೇಲೆ ಕಮ್ಯುನಿಸ್ಟ್ ಪಕ್ಷದ ಹಲವರು ಅಧ್ಯಕ್ಷ ಗಾದಿಗೇರಿದ್ರು. ಅವರು ಕೂಡ ಸ್ಟಾಲಿನ್ ಮಾಡಿದ್ದ ಶೀತಲ ಯುದ್ಧವನ್ನ, ಸರ್ವಾಧಿಕಾರಿ ಧೋರಣೆಯನ್ನ ಕಂಟಿನ್ಯೂ ಮಾಡಿದ್ರು. ಎರಡು ದೇಶಗಳ Cold War ಹೇಗಿತ್ತು? Cold War ಶುರುವಾಗ್ತಿದ್ದ ಹಾಗೆ ಸೋವಿಯತ್ ಒಕ್ಕೂಟ ತನ್ನೆಲ್ಲ ಸಂಪನ್ಮೂಲ ದುಡ್ಡನ್ನ ಪಣಕ್ಕಿಡ್ತು. ಎರಡು ದೇಶಗಳ ಮಧ್ಯೆ ಸ್ಪೇಸ್ ವಾರ್ ಕೂಡ ಶುರುವಾಯಿತು. ಇದರಲ್ಲಿ ಸೋವಿಯತ್ ಒಕ್ಕೂಟ ಆರಂಭದಲ್ಲಿ ಗೆದ್ದು ಬಿಡ್ತು. ಮೊತ್ತ ಮೊದಲ ಬಾರಿಗೆ ಸೋವಿಯತ್ ಒಕ್ಕೂಟ ಸ್ಪುಟ್ನಿಕ್ ಒನ್ ಹೆಸರಿನ ಉಪಗ್ರಹವನ್ನು ಯಶಸ್ವಿಯಾಗಿ ಸ್ಪೇಸ್ಗೆ ಕಳಿಸ್ತು. ಸ್ಪೇಸ್ಗೆ ಮೊದಲು ಪ್ರಾಣಿಗಳನ್ನು ಕಳಿಸಿ ಪ್ರಯೋಗ ಮಾಡಿದ್ದಲ್ಲದೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಪೇಸ್ಗೆ ಮನುಷ್ಯರನ್ನ ಕೂಡ ಕಳಿಸಿ ದಾಖಲೆ ಮಾಡ್ತು. ಅಷ್ಟೇ ಅಲ್ಲ, ಸೋವಿಯತ್ ಒಕ್ಕೂಟ ವಿಶ್ವದ ಮೊದಲ ಖಂಡಾಂತರ ಕ್ಷಿಪಣಿಯನ್ನ ಕೂಡ ಯಶಸ್ವಿಯಾಗಿ ಟೆಸ್ಟ್ ಮಾಡ್ತು. ಜಗತ್ತಿನ ಎಲ್ಲ ಕಮ್ಯುನಿಸ್ಟ್ ರಾಷ್ಟ್ರಗಳಿಗೆ ಶಸ್ತ್ರಾಸ್ತ್ರ ಮತ್ತು ಆರ್ಥಿಕ ನೆರವನ್ನು ಕೊಡ್ತು. ತನ್ನ ಮಿಲಿಟರಿಗೆ ದೊಡ್ಡ ಮಟ್ಟದಲ್ಲಿ ಖರ್ಚು ಮಾಡ್ತು. ಅಮೆರಿಕಗಿಂತಲೂ ಹೆಚ್ಚು ನ್ಯೂಕ್ಲಿಯರ್ ಅಸ್ತ್ರಗಳನ್ನ ಸ್ಟಾಕ್ ಮಾಡ್ಕೊಳ್ತು. ಆ ಟೈಮ್ನಲ್ಲಿ ಅಮೆರಿಕ ಕೂಡ ಹಿಂದೆ ಬೀಳಬಾರ್ದಲ್ಲ. ಸೋವಿಯತ್ ಒಕ್ಕೂಟ ಸ್ಪೇಸ್ಗೆ ಮನುಷ್ಯರನ್ನ ಕಳಿಸಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡೈರೆಕ್ಟ್ ಚಂದ್ರನ ಮೇಲೇನೆ ಮನುಷ್ಯರನ್ನ ಲ್ಯಾಂಡ್ ಮಾಡಿಸ್ತು. ಕಮ್ಯುನಿಸ್ಟ್ ಅಲ್ಲದ ರಾಷ್ಟ್ರಗಳನ್ನ ತನ್ನ ಕಡೆಗೆ ಸೆಳ್ಕೊಂಡು ಅವರಿಗೆ ಹೆಲ್ಪ್ ಮಾಡ್ತು ಅಮೆರಿಕ. ಹೀಗೆ ಎರಡು ರಾಷ್ಟ್ರಗಳು ಕೋಲ್ಡ್ ವಾರ್ಗಾಗಿ ದೊಡ್ಡ ಪ್ರಮಾಣದಲ್ಲಿ ದುಡ್ಡನ್ನು ಸುರಿದ್ರು. ಶೀತಲ ಸಮರದಿಂದ ಹಳ್ಳ ಹಿಡಿದ ಆರ್ಥಿಕತೆ. ಸೋವಿಯತ್ ಒಕ್ಕೂಟದಲ್ಲಿ ಕಾಲ ಕಳೆದಂತೆ ಆರ್ಥಿಕ ಸಂಕಷ್ಟ ಶುರುವಾಯಿತು. ಯಾಕಂದ್ರೆ ಸರ್ಕಾರಿ ಬೊಕ್ಕಸಕ್ಕೆ ಬರ್ತಾ ಇದ್ದ ದುಡ್ಡೆಲ್ಲ ಶೀತಲ ಸಮರಕ್ಕೆ ಖರ್ಚಾಗ್ತಾ ಇತ್ತು. ಮಿಲಿಟರಿ ಸ್ಪೇಸ್ಗೆ ಅಂತ ದುಡ್ಡನ್ನ ನೀರಿನ ಹಾಗೆ ಖರ್ಚು ಮಾಡ್ತಾ ಇದ್ರು. ದೇಶದ ಆರ್ಥಿಕತೆ ವರ್ಷದಿಂದ ವರ್ಷಕ್ಕೆ ಪಾತಾಳಕ್ಕೆ ಹೋಗೋಕ್ ಶುರು ಮಾಡ್ತು. ಜನ ಬಡತನದಿಂದ ಕಂಗೆಟ್ಟು ಹೋದ್ರು. ಆದ್ರೆ ಆಗ್ಲೂ ಸರ್ಕಾರ ಜನರ ಕಷ್ಟಕ್ಕೆ ಕಿವಿಗೊಡ್ಲೇ ಇಲ್ಲ. ಇದರಿಂದ ಪರಿಸ್ಥಿತಿ ದಿನೇ ದಿನೇ ಇನ್ನಷ್ಟು ಹಾಳಾಗ್ತಾ ಹೋಯಿತು. ಕಮ್ಯುನಿಸ್ಟ್ ಆಡಳಿತದ ಸರ್ಕಾರ ಇದ್ದಿದ್ರಿಂದ ಪಕ್ಷದ ನಾಯಕರೇ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಶುರು ಮಾಡಿದ್ರು. ಇದರಿಂದ ಸೋವಿಯತ್ ಯೂನಿಯನ್ ನಿರಂತರವಾಗಿ ವೀಕ್ ಆಗ್ತಾ ಹೋಯಿತು. ಜನರಿಗೆ ಸರ್ಕಾರದ ಮೇಲಿನ ನಂಬಿಕೆ ಹೊರಟು ಹೋಗೋಕ್ ಶುರುವಾಯಿತು. ಒಕ್ಕೂಟದ ವಿವಿಧ ರಾಷ್ಟ್ರಗಳಲ್ಲಿ ಸ್ವಾತಂತ್ರ್ಯದ ಕೂಗು. ಸ್ನೇಹಿತರೆ, ಸಣ್ಣ ಪುಟ್ಟ ಯುರೋಪಿಯನ್ ರಾಷ್ಟ್ರಗಳು ಕೂಡ ಚೆನ್ನಾಗಿ ಆರ್ಥಿಕ ಅಭಿವೃದ್ಧಿ ಹೊಂದ್ತಾ ಹೋದ್ವು. ಆದರೆ ಮತ್ತೊಂದು ಕಡೆ ದೊಡ್ಡ ಒಕ್ಕೂಟವಾಗಿದ್ದ ಸೋವಿಯತ್ ನಿರಂತರವಾಗಿ ಬಡವಾಗ್ತಾ ಹೋಯಿತು. ಮಿಲಿಟರಿ ಪವರ್ ಆಗಿ ಉಳ್ಕೊಳ್ತು, ಆದರೆ ಒಳಗಿಂದ ಒಳಗೆ ಆರ್ಥಿಕವಾಗಿ ಟೊಳ್ಳಾಗ್ತಾ ಹೋಯಿತು. ಪಾಶ್ಚಿಮಾತ್ಯ ದೇಶಗಳ ಜನರಿಗೆ ಎಲ್ಲ ರೀತಿಯ ಸ್ವಾತಂತ್ರ್ಯ ಇತ್ತು. ಆದರೆ ಸೋವಿಯತ್ ಒಕ್ಕೂಟದಲ್ಲಿ ಸರ್ಕಾರದ ವಿರುದ್ಧ ಧ್ವನಿ ಎತ್ತೋಕ್ಕೂ ಅವಕಾಶ ಇರಲಿಲ್ಲ. ಜೈಲ್, ಇಡೀ ಖಂಡ, ದೊಡ್ಡ ಖಂಡ ಗಾತ್ರದ ಈ ಒಕ್ಕೂಟ ಜೈಲ್ ಥರ ಆಗೋಗಿತ್ತು. ಇದರಿಂದ ಸೋವಿಯತ್ ಒಕ್ಕೂಟದ ಈ ರಾಷ್ಟ್ರಗಳಿದ್ವಲ್ಲ ಸುಮಾರು, ಅವರಲ್ಲಿ ಸ್ವಾತಂತ್ರ್ಯದ ಆಸೆ ಶುರುವಾಯಿತು. ದೇಶಭಕ್ತಿ, ನಮ್ಮ ಸಪರೇಟ್ ದೇಶ ರೀ ಅನ್ನೋ ಭಾವನೆ ಶುರುವಾಯಿತು. ಪ್ರತ್ಯೇಕತೆಯ ಕೂಗು ಶುರುವಾಯಿತು. ಶಾಂತಿಯುತ ಪ್ರತಿಭಟನೆಗಳು ಶುರುವಾದವು. ಆದರೆ ಸೋವಿಯತ್ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಜನರ ಸಿಟ್ಟನ್ನು ಕಮ್ಮಿ ಮಾಡೋಕೆ ಏನೂ ಕ್ರಮ ತಗೊಳ್ಳೋದೇ ಇಲ್ಲ. ಮೊದಲು ಎಸ್ಟೋನಿಯಾ, ಲ್ಯಾಟ್ವಿಯಾ ಮತ್ತು ಲಿಥುವೇನಿಯಾದಲ್ಲಿ ಪ್ರತಿಭಟನೆ ಶುರುವಾಯಿತು. ಆದರೆ ಕಾಲ ಕಳೆದಂತೆ ಇಡೀ ಸೋವಿಯತ್ ಒಕ್ಕೂಟದಲ್ಲಿ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಗುಂಪುಗಳು ಹುಟ್ಟುಕೊಂಡ್ವು. ಗೋರ್ಬಚೇವ್ ಬಂದ ಮೇಲೆ ಎಲ್ಲ ಬದಲು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ Mikhail Gorbachev ಅಧಿಕಾರಕ್ಕೆ ಬಂದ ಬಳಿಕ ಹಲವು ಬದಲಾವಣೆಗಳನ್ನು ತಂದರು. ಇವರು ಕಮ್ಯುನಿಸ್ಟ್ ಲೀಡರ್ ಆದರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿದ್ರು. ಜನರ ಪರ ಕೆಲಸ ಮಾಡೋಕೆ ಶುರು ಮಾಡಿದ್ರು. ಆರ್ಥಿಕತೆ ರಿಪೇರಿ ಮಾಡೋಕೆ ತುಂಬ ಕೆಲಸಗಳನ್ನು ಮಾಡಿದ್ರು. ಅಧಿಕಾರಕ್ಕೆ ಬಂದ ಕೂಡಲೇ ಕೆಲ ಪಾಲಿಸಿಗಳನ್ನು ತಂದರು. ಅದರ ಮೂಲಕ ಜನರಿಗೆ ಪತ್ರಿಕಾ ಸ್ವಾತಂತ್ರ್ಯ ಕೊಟ್ಟರು, ವಾಕ್ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಆರಾಮಾಗಿರಿ ಅಂತ ಹೇಳಿ ನಿಮ್ಗೆ ಇಷ್ಟ ಬಂದಂಗೆ ಜೀವನ ಮಾಡಿ ಅಂತ ಬಿಟ್ಟರು. ಜನ ತಮ್ಮದೇ ಆದ ಉದ್ಯಮ ನಡೆಸೋಕೆ ವಿದೇಶಿ ಹೂಡಿಕೆಗೆ ಅವಕಾಶ ಮಾಡಿಕೊಟ್ರು. ರಾಜಕೀಯ ಕೈದಿಗಳನ್ನು ಜೈಲಿಂದ ರಿಲೀಸ್ ಮಾಡಿಸಿದ್ರು. ಫುಲ್ ಉದಾರ ಮನಸ್ಥಿತಿಯನ್ನು ಹೊಂದಿದ್ರು. ಆದರೆ ಗೋರ್ಬಚೇವರ ಇದೇ ಸುಧಾರಣೆಗಳು ಅವರ ಬುಡಕ್ಕೆ ಬೆಂಕಿ ಇಟ್ಬಿಟ್ವು. ಕೆಲವೊಂದು ಸ್ವಾತಂತ್ರ್ಯ ಸಿಕ್ಕ ಬಳಿಕ ನಮಗೆ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಬೇಕು ಅನ್ನೋ ಕೂಗು ಜೋರಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಜರ್ಮನಿಯನ್ನು ಎರಡು ಭಾಗ ಮಾಡಿದ್ದ Berlin Wall ಒಡೆದು ಹಾಕಲಾಯಿತು. ಇದು Communism ವಿರುದ್ಧ ಪ್ರಜಾಪ್ರಭುತ್ವದ ಮತ್ತು ಕ್ಯಾಪಿಟಲಿಸಂನ ಬಂಡವಾಳಶಾಹಿ ಸಿಸ್ಟಮ್ನ ದೊಡ್ಡ ಗೆಲುವಾಗಿತ್ತು. ಈ ಮಧ್ಯೆ Gorbachev single party system end ಮಾಡಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಚುನಾವಣೆ ಕೂಡ ನಡೆಸಿದರು. ಆದರೆ ಕಮ್ಯುನಿಸ್ಟ್ ಪಕ್ಷ ತುಂಬ ಕೆಟ್ಟದಾಗಿ ಸೋತು ಹೋಯಿತು. ಗೋರ್ಬಚೇವ್ ಗೃಹ ಬಂಧನ, ಬೀದಿಗಿಳಿದ ಜನ. ಗೋರ್ಬಚೇವರ ಸುಧಾರಣೆಗಳು ಕಮ್ಯುನಿಸ್ಟ್ ಪಾರ್ಟಿಗೆ ಇಷ್ಟ ಆಗಲಿಲ್ಲ. ಹೀಗಾಗಿ ಟೈಮ್ ನೋಡಿಕೊಂಡು ಗೋರ್ಬಚೇವರನ್ನ ಗೃಹ ಬಂಧನಕ್ಕೆ ಒಳಪಡಿಸಿದ್ರು. ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ರು. ಕಮ್ಯುನಿಸ್ಟ್ ಪಕ್ಷದ ಕಟ್ಟರವಾದಿಗಳು ಸರ್ಕಾರವನ್ನ ಕಂಟ್ರೋಲ್ ತಗೊಂಡ್ರು. ಇದರ ಬೆನ್ನಲ್ಲೇ ಇಡೀ ಸೋವಿಯತ್ ಒಕ್ಕೂಟದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಈ ಎಮರ್ಜೆನ್ಸಿಯನ್ನ ಆಗಸ್ಟ್ ಕೂ ಅಂತ ಕರೆಯಲಾಗುತ್ತೆ. ಆದರೆ ಜನ ಸುಮ್ಮನಾಗ್ಲಿಲ್ಲ, ಮತ್ತಷ್ಟು ದೊಡ್ಡ ಪ್ರಮಾಣದಲ್ಲಿ ಬೀದಿಗಿಳಿದ್ರು. ಆದರೆ ಸರ್ಕಾರ ಸೇನೆ ಬಳಸಿ ಪ್ರತಿಭಟನೆಯನ್ನ ಹತ್ತಿಕ್ಕೋಕೆ ಕೆಲಸ ಮಾಡ್ತು. ಆದರೆ ತಮ್ಮದೇ ದೇಶದ ಪ್ರಜೆಗಳ ಮೇಲೆ ಗುಂಡು ಹಾರಿಸೋಕೆ ಒಕ್ಕೂಟದಲ್ಲಿ ಈ ಬೇರೆ ಬೇರೆ ಒಕ್ಕೂಟದ ರಾಷ್ಟ್ರಗಳಿದ್ವಲ್ಲ, ಯುಕ್ರೇನ್ ಕೂಡ ಆಗ ಒಕ್ಕೂಟದ ಭಾಗ ಆಗಿತ್ತು, ಜಾರ್ಜಿಯಾ ಇತ್ತು. ಈ ರೀತಿ ಒಕ್ಕೂಟದ ರಾಷ್ಟ್ರಗಳು ಹಿಂದೇಟು ಹಾಕಿದ್ರು, ಅಲ್ಲಿನ ಸೈನಿಕರು ಹಿಂದೇಟು ಹಾಕಿದ್ರು. ಕಮ್ಯುನಿಸ್ಟ್ ಪಾರ್ಟಿಯವರೇ ಆದ ಬೋರಿಸ್ ಎಲ್ಸ್ಟನ್ ಪಾರ್ಟಿಯಿಂದ ಹೊರಬಂದು ಜನರ ಪರವಾಗಿ ನಿಂತುಕೊಂಡ್ರು. ಆಗ Communism ಕೂಡ ಒಡೆದು ಹೋಯಿತು ರಷ್ಯಾದಲ್ಲಿ. ಒಕ್ಕೂಟದ ರಾಷ್ಟ್ರಗಳು ಇಂಡಿಪೆಂಡೆಂಟ್ ಆಗಬೇಕು, ಎಲ್ಲರೂ ಅವರವರ ಇಷ್ಟದಂತೆ ಬದುಕಬೇಕು ಅನ್ನೋದು ಅವರ ಸಿದ್ಧಾಂತ ಕೂಡ ಆಗಿತ್ತು. ಇವರೊಂದಿಗೆ ಜನ ಬೀದಿಗಿಳಿದ ಮೇಲೆ ಹೋರಾಟ ತೀವ್ರ ಆಯಿತು. ಹೋರಾಟಗಾರರಿಗೆ ಬೋರಿಸ್ ಎಲ್ಸ್ಟನ್ ಹೀರೋ ಆದರು. ಬಿದ್ದೇ ಹೋಯ್ತು ಒಕ್ಕೂಟ, ಗೆದ್ವಿ ಅಂತೂ ಅಮೆರಿಕ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಡಿಸೆಂಬರ್ ತಿಂಗಳಲ್ಲಿ ಸೋವಿಯತ್ ಒಕ್ಕೂಟದ ಒಂದೊಂದೇ ರಾಷ್ಟ್ರಗಳು ಇಂಡಿಪೆಂಡೆಂಟ್ ಆಗೋಕೆ ಶುರು ಮಾಡಿದ್ವು, ಘೋಷಿಸ್ಕೊಳ್ಳೋಕೆ ಶುರು ಮಾಡಿದ್ರು ಸ್ವಾತಂತ್ರ್ಯ.
ಅದೇ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸೋವಿಯತ್ ಒಕ್ಕೂಟದ ಅಧ್ಯಕ್ಷ ಗಾದಿಗೆ Mikhail Gorbachev ರಾಜೀನಾಮೆ ಕೊಟ್ಟರು. ರಷ್ಯಾದ ಕ್ರೆಮ್ಲಿನ್ ಕಟ್ಟಡದ ಮೇಲೆ ಸೋವಿಯತ್ ಒಕ್ಕೂಟದ ಕಮ್ಯುನಿಸ್ಟ್ ಬಾವುಟ ತೆಗೆದು ರಷ್ಯಾದ ಫ್ಲಾಗ್ ಹಾರಿಸಲಾಯಿತು. ಕ್ರಿಸ್ಮಸ್ ಕ್ಯಾಂಡಲ್ಗಿಂತ ಹೆಚ್ಚಾಗಿ ಜನ ಸ್ವಾತಂತ್ರ್ಯದ ಕ್ಯಾಂಡಲ್ ಹಿಡಿದು ಮಾರ್ಚ್ ಮಾಡಿದ್ರು. ರಾತ್ರಿಯಾಗಿ ಬೆಳಗಾಗೋದ್ರಲ್ಲಿ ಒಂದು ದೊಡ್ಡ ಒಕ್ಕೂಟ, ಸೋವಿಯತ್ ಒಕ್ಕೂಟ, ದೇಶಗಳ ಒಕ್ಕೂಟ ಹದಿನೈದು ಇಂಡಿಪೆಂಡೆಂಟ್ ಕಂಟ್ರೀಸ್ ಆಗಿ, ಸ್ವತಂತ್ರ ರಾಷ್ಟ್ರಗಳಾಗಿ ಒಡೆದು ಹೋದವು. ಜಗತ್ತಿನ ಅತಿ ದೊಡ್ಡ ಸೂಪರ್ ಪವರ್ ಸತ್ತು ಹೋಗಿತ್ತು. ಬೋರಿಸ್ ಎಲ್ಸ್ಟನ್ರನ್ನ ರಷ್ಯಾದ ಮೊದಲ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ರಷ್ಯನ್ ಫೆಡರೇಷನ್ನ, ಸೋವಿಯತ್ ಹೋಯ್ತು, ರಷ್ಯಾ ಅನ್ನೋ ಕಂಟ್ರಿ ಮಾತ್ರ ಉಳ್ಕೊಳ್ತು. ರಷ್ಯನ್ ಫೆಡರೇಷನ್ ಅದರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಅತ್ತ ಮೀಡಿಯಾ ಮುಂದೆ ಬಂದ ಅಮೆರಿಕ ಅಧ್ಯಕ್ಷರಾಗಿದ್ದ George W Bush, Cold War end ಆಯಿತು, ದೇವರ ಕೃಪೆಯಿಂದ ಅಮೆರಿಕ ಕೋಲ್ಡ್ ವಾರ್ನಲ್ಲಿ ಗೆದ್ದಿದೆ ಅಂತ ಘೋಷಿಸಿದ್ರು. ಯಾವ ಜಾರ್ಜ್ ಡಬ್ಲ್ಯೂ ಬುಷ್ ಹೇಳಿ? ಈಗಿನ ಜನರೇಷನ್ ನೋಡಿರೋ ಈ ಬುಷ್ ಅಲ್ಲ, ಇವರ ಅಪ್ಪ, ಅವರ ಅಪ್ಪ ಕೂಡ ಅಮೆರಿಕದ ಅಧ್ಯಕ್ಷರಾಗಿದ್ರು, ಅಮೆರಿಕದ ನಲವತ್ತೊಂದನೇ ಅಧ್ಯಕ್ಷರಾಗಿದ್ರು, ಅವರು ಅವಾಗ ಅಧಿಕಾರದಲ್ಲಿದ್ರು. ಇರಲಿ, ಆಗ ಹೊಸದಾಗಿ ರಾಷ್ಟ್ರಗಳು ಹುಟ್ಟಿದ್ವಲ್ಲ, ಆ ರಾಷ್ಟ್ರಗಳ ಬಳಿ ದುಡ್ಡೇ ಇರಲಿಲ್ಲ. ಸೋವಿಯತ್ ಒಕ್ಕೂಟ ಕೂಡಿಟ್ಟಿದ್ದ ಶಸ್ತ್ರಾಸ್ತ್ರಗಳಲ್ಲಿ ಪಾಲ್ ಸಿಗ್ತಾ ಇತ್ತು ಅಷ್ಟೇ. ಆದರೆ ಕಾಲ ಕಳೆದಂತೆ ಜಗತ್ತು ಸೆಟಲ್ ಆಯಿತು. ಅಮೆರಿಕ ಸಿಂಗಲ್ ಸೂಪರ್ ಪವರ್ ಆಗಿ ಎಮರ್ಜ್ ಆದರೆ, ದೊಡ್ಡಣ್ಣ ಆಗಿ ಮುಂದುವರೆದ್ರೆ, ರಷ್ಯಾ ಬರೀ ರಷ್ಯಾ, ಸೋವಿಯತ್ ಅಲ್ಲ, ಬರೀ ರಷ್ಯಾ ಉಳ್ಕೊಳ್ತಲ್ಲ, ಅದು ಮಿಲಿಟರಿ ಪವರ್ ಆಗಿ ಉಳ್ಕೊಳ್ತು, ಆರ್ಥಿಕವಾಗಿ ಶಕ್ತಿಯನ್ನು ಕಳ್ಕೊಳ್ತು. ಆದರೆ ಈಗ ಪುಟಿನ್ ನೇತೃತ್ವದ ರಷ್ಯಾಗೆ ನಿಧಾನಕ್ಕೆ ಮತ್ತೆ ಹಳೆಯ ಸೋವಿಯತ್ ಯೂನಿಯನ್ನ ರಾಷ್ಟ್ರಗಳಲ್ಲಿ ಪ್ರಭಾವ ಹೆಚ್ಚು ಮಾಡ್ಕೊಳ್ಳೋಕೆ, ಒಂದಷ್ಟು ಭೂಮಿಯನ್ನು ಕಬಳಿಸುವ ಆಸೆ, ರಷ್ಯನ್ ಭಾಷಿಕರಿರೋ ಜಾಗಗಳನ್ನು ಕಬಳಿಸಬೇಕು ಅನ್ನೋ ಆಸೆ, ಜೊತೆಗೆ ಹಿಂದೆ ರಷ್ಯನ್ ಎಂಪೈರ್ ಇರುತ್ತಲ್ಲ ರಾಜರ ಕಾಲದ್ದು, ಅಲ್ಲೆಲ್ಲ ಮತ್ತೆ ರಷ್ಯಾವನ್ನು ಹರಡಬೇಕು ಅನ್ನೋ ಆಸೆ ಬಂದ್ಬಿಟ್ಟಿದೆ. ಹಾಗಾಗಿ ಜಾರ್ಜಿಯಾನ ಬಿಡ್ತಾ ಇಲ್ಲ, ಅಲ್ಲೊಂಚೂರು ಜಾಗವನ್ನು ಗೆಬ್ರಿದ್ದಾರೆ. ಯುಕ್ರೇನ್ನಲ್ಲಿ ಕ್ರೈಮಿಯಾವನ್ನು ಕಿತ್ಕೊಂಡ್ರು. ಈಗ ಡಾನೆಟ್ಸ್ ಮತ್ತು ಲುಹಾನ್ಸ್ಕ್ ಅನ್ನೋ ದೊಡ್ಡ ಎರಡು ರಾಜ್ಯಗಳನ್ನು ಯುಕ್ರೇನಿಂದ ಕಿತ್ಕೊಂಡಿದ್ದಾರೆ ಪುಟಿನ್, ಅವ್ರ ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ಈ ರೀತಿ ಮತ್ತೆ ಅವರಿಗೆ ಆಗಿನ ಕಾಲಕ್ಕೆ ಹೋಗೋ ಆಸೆ ಚಿಗುರೊಡೆದಿದೆ. ನೋಡಬೇಕಿದು ಎಲ್ಲಿವರೆಗೆ ಹೋಗಿ ಮುಟ್ಟುತ್ತೆ ಅಂತ. ನೀವೀಗ ಸೋವಿಯತ್ ಯೂನಿಯನ್ನ ಕಂಪ್ಲೀಟ್ ಕಥೆಯನ್ನು ತಿಳ್ಕೊಂಡ್ರಿ, ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಅದು ಇರಬೇಕಾಗಿತ್ತಾ, ಉಳ್ಕೋಬೇಕಾಗಿತ್ತಾ? ಸ್ಟಾಲಿನ್ ಬಗ್ಗೆ ನಿಮಗೇನು ಅನ್ಸುತ್ತೆ? ಯಾವ ಸ್ಟಾಲಿನ್? ಆ ಸ್ಟಾಲಿನ್, Joseph Stalin, ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.